ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಹೋದ ಎಪಿಸೋಡ್ ಒಳಗೆ ನಾವು ಹದಿನೆಂಟು ದಿವ್ಸಿನ ತನಕ ಯಾವ ರೀತಿ ಔಷಧ ಮ್ಯಾನೇಜ್ಮೆಂಟ, ಯಾವ ರೀತಿ ಟಾನಿಕ್ ಹೊಡಿಬೇಕು, ಹೆಂಗೆ ಏನು ಸುದ್ದಿ, ಗೊನೆ ಸೈಜ್ ಸಣ್ಣ ಬಂದಕ್ಕೆ ಹೆಂಗೆ ಮಾಡಬೇಕು, ಆಮೇಲೆ ಗೊನೆ ಸೈಜ್ ಚಲೋ ಇತ್ತಂದ್ರೆ ಹೆಂಗೆ ಮಾಡಬೇಕು, ಕೆನೋಪಿನ ಯಾವ ರೀತಿ ಬಳಸ್ಕೋಬೇಕು, ಮತ್ತು ಈ ನಮ್ಗೆ ದವಣಿ ಅಟ್ಯಾಕ್ ಆಗೋದು ಹದಿನಾಲ್ಕು ಹದಿನೈದು ದಿನ ಹಿಡ್ಕೊಂಡು ಹದಿನೆಂಟು ಹತ್ತೊಂಬತ್ತು ದಿವ್ಸಿನ ತನಕ ನಮಗೆ ದವಣಿ ಅಟ್ಯಾಕ್ ಆಗ್ತಿರ್ತದೆ. ಅಂಥ ಟೈಮ್ದಾಗ ದವಣಿ ನಿಯಂತ್ರಣ ತೊಗೊಂಡು ನಾವು ಗೊನೆ ಸೈಜ್ ಬೆಳೆಸ್ಕೊಂತ ಕೆನೋಪಿನೂ ಬೆಳೆಸ್ಕೊಂತ ನಾವು ಔಷಧ ಹೊಡ್ಯೋದು ಭಾಳಷ್ಟು ಕಷ್ಟ ಇರ್ತದೆ, ಅಟ್ಟೆ ಈಜಿನೂ ಇರ್ತದೆ. ಇದು ತಿಳಿದವ್ರಿಗೆ ಈಜಿ ಅನ್ನಿಸ್ತದೆ. ಆ ಮೂಮೆಂಟ್ನಾಗ ಏನಾಗಿಬಿಡ್ತದೆ, ರೈತರು ಗಾಬರಿ ಆಗಿಬಿಡ್ತೀವಿ ನಾವು, ಭಾಳಷ್ಟು ಗಾಬರಿ ಆಗಿಬಿಡ್ತೀವಿ. ಯಾಕಂತಂದ್ರೆ ಲಕ್ಷಾನುಗಟ್ಲೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಈ ದಾಳಿಂಬ್ರು ತಗೋ, ಇದು ಕಬ್ಬು, ಸೀತಾಫಲ ಅವಕ್ಕೆಲ್ಲ ಏನೂ ಇರೋಂಗಿಲ್ಲ. ಏನು ನಾವು ತಂದಿರ್ತೀವಿ ಅಗಿ ಡ್ರಿಪ್ಪ ಮುಗೀತು ಅಷ್ಟೇ, ಮತ್ತೊಂದು ಏನು ಇರೋಂಗಿಲ್ಲ. ಕಲ್ಲ, ತಂತಿ, ಎಂಗಲ್ಲ, ಗ್ರಾಫ್ಟಿಂಗ, ಬಿದಿರ, ಶೆಡ್ಡ, ಟ್ಯಾಕ್ಟ್ರ ಭಾಳಷ್ಟು ಇದಕ್ಕೊಂದು ಸ್ವಲ್ಪ ಇರ್ತದೆ ರೈತರಿಗೆ. ಹಾಗಾಗಿ ಈ ಟೈಮ್ದಾಗ ಸ್ವಲ್ಪ ಧೈರ್ಯ ಸಾಲಂಗಿಲ್ಲ. ಆದರೂ ನಮ್ಮ ರೈತರ ಈ ಟೈಮ್ದಾಗ ಇರುವಂಥ ನಮ್ಮ ರೈತರ ಧೈರ್ಯನ ನಾವು ಮೆಚ್ ಮೆಚ್ಚಬೇಕಾದದ್ದೇ. ಈಗ ಸದ್ಯಕ್ಕೆ ನೋಡಿರಿ, ಹದಿನೆಂಟನೇ ದಿನ ತನಕ ಮುಗಿ ಒಂದು ಪ್ರೊಸೆಸ್ ನಾನು ನಿಮಗೆ ಹೇಳಿದ್ದೆ ರೀ. ಈಗ ನಾವು ವಿಶೇಷವಾಗಿ ವಾಂಸ್ ತೆಗಿಬೇಕಂದ್ರೆ ಈ ತಿಕೋಟ ಭಾಗದಾಗಲಿ, ಚಿಕ್ಕಿಲ್ಕಿ ಸೈಡಾಗಲಿ ಅಥವಾ ಅಥಣಿ ಸೈಡಾಗಲಿ ಹದಿನೆಂಟು ಹದಿನಾಲ್ಕನೇ ದಿನಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ ರೀ ಅವರು. ಹದಿನಾರು ಹದಿನೇಳನೇ ದಿವ್ಸಿಗೆ ಅವ್ರು ವಾಂಜ್ ಕ್ಲೋಸ್ ಮಾಡಿರ್ತಾರೆ. ಈ ಕಡೆ ನಮ್ಮ ಭಾಗದಾಗ ಏನು ಮಾಡ್ತಾರೆ, ಚಾಲೂ ಮಾಡೋದು ಹದಿನಾರು ಹದಿನೇಳನೇ ದಿವ್ಸನ ಹಿಡ್ಕೊಂಡು ಇಪ್ಪತ್ತನೇ ದಿವ್ಸನ ಒಳಗಡೆ ಮುಗಿಸ್ತಾರೆ. ಇನ್ನು ಅವ್ರು ಭಾಳಷ್ಟು ಏರಿಯಾ ಜಾಸ್ತಿ ಇದ್ದವ್ರು ಏನು ಮಾಡ್ತಾರೆ, ಅವರು ಒಂದು ಸ್ವಲ್ಪ ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿವ್ಸಿನ ತನಕ ಹೋಗಿರ್ತಾರೆ. ಅಂಥ ಟೈಮ್ದಾಗ ಅವರಿಗೆ ಕೆಲವೊಂದು ಸಮಸ್ಯೆಗಳು ಕಾಡ್ತಿರ್ತವೆ. ಆದಷ್ಟು ಮಟ್ಟಿಗೆ ನಮಗೆ ಸ್ವಲ್ಪ ಪ್ಲಾಟ ಚಿಗಲ್ಲಿ ಒಂದು ದಿವಸ ಎರಡು ದಿವಸ ಲೇಟ್ ಮಾಡ್ತದೆ. ಈಗ ನಾ ಹೇಳಿದೆ ಅಲ್ರಿ, ಹದಿಮೂರನೇ ತಾರೀಕಿಗೆ ನನ್ನ ಪ್ಲಾಟ್ ಚಾಟ್ನಿ ಡಾರ್ಮಿಕ್ಸ್ ಆಗ್ಯದ, ಆದ್ರೆ ನನ್ನ ಪ್ಲಾಟ್ ಒಂದು ದಿವ್ಸಿನಟ್ಟು ಸ್ಲೋ ಬಂತು ಅಂತ ನಾನು ನಿಮ್ಗೆ ಹೇಳಿನಲ್ರಿ. ಹಂಗೆ ವಾತಾವರಣದಾಗ ಹೆಚ್ಚು ಕಡಿಮೆ ಕೋಲ್ಡ್ ವಾತಾವರಣ, ಹೀಟ ಅಥವಾ ನೀರು ಬಿಡೋಲ್ಲಿ ಹೆಚ್ಚು ಕಡಿಮೆ ಆಗಿರ್ತದೆ. ಸ್ವಲ್ಪ ಗೊನೆ ಭಾಳ ಇತ್ತಂದ್ರೆ ನಮ್ಮ ಪ್ಲಾಟ್ನಾಗ ನಮ್ಗೆ ಲೇಟ್ ಮಾಡಿ ಒಡೆದು ಬರ್ತದೆ. ಎಷ್ಟು ಸ್ಪೀಡ್ ಮಾಡಿ ಒಡೆದು ಬರ್ತದಲ್ಲ ಆ ಪ್ಲಾಟ್ಗಳಿಗೆ ಗೊನೆ ಇರಂಗಿಲ್ಲ ಅಂತ ನಾವು ತಿಳ್ಕೊಬೇಕು. ಲೇಟ್ ಮಾಡ್ಲಾಗತ್ತ ನನ್ನ ಪ್ಲಾಟ ಅಂತಂದ್ರೆ ನಮ್ಮ ಪ್ಲಾಟ್ ಒಳಗೆ ಗೊನೆ ಅದ ಅಂತ ನಾವು ತಿಳ್ಕೊಬೇಕು. ಇದು ಒಂದು ಗೊನೆ ಅದ ಅಂತ ಅನ್ನೋ ಒಂದು ಸಣ್ಣ ಒಂದು ಪಾಯಿಂಟ್ ಅಂದಂಗೆ ರೀ ಇದು. ಈಗ ನಾವು <clears throat> ವಾಂಜ್ ಅಂತೂ ಕಂಪಲ್ಸರಿ ಹದಿನೈದನೇ ದಿನಕ್ಕೆ ಆಗಲಿಲ್ಲ ಅಂದರೂ ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೇ ದಿನದ ಮುಂದೆ ಹೋಗಿರಬಾರ್ದು ನಮ್ದು. ಅಟ್ಟು ನಾವು ಲೇಬರ್ನ ಅಡ್ವಾನ್ಸೇ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಲೇಬರ್ಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಪೇಮೆಂಟ್ ಹೋಗಲ್ಯಾಕ ಇದು ಒಂದು ವಾಂಜಿಂದ ನಾವು ತೆಗಿಬೇಕು ರೀ. ಒಂದು ತೆಗೆದ ತಕ್ಷಣ ನಾವು ಒಂದು ಕೆಲಸ ಮಾಡಬೇಕು. ಏನು ಮಾಡ್ಬೇಕ್ರಿಪ್ಪ ಅಂತಂದ್ರೆ, ಕ್ಯಾಬ್ರೋಟಾಪ ಇದ್ರ ಜೊತೆ ಒಂದು ಮೊನೊಕ್ರೋಟೋಪ ಸರಿ ಹಾಕೋರಿ, ಕರಾಟೆರೇ ಹಾಕೋರಿ, ಇಲ್ಲ ತ್ರಿಪ್ಸಿಂದ ನೀವು ಯಾವ್ದು ರೀ ಇದು ಡೆಂಟು ಸರಿ ಹಾಕೋರಿ, ಯಾವ್ದಾರ ಹಾಕೋರಿ. ಅವ್ರ ಪ್ರಮಾಣಗಳು ಬೇರೆ ಬೇರೆ ಅದಾವ, ಎಲ್ರಿಗೂ ಗೊತ್ತದ. ದ್ರಾಕ್ಷಿ ಬೆಳೆಗಾರ ಅಂದಾಕ್ರಿ ಪ್ರಮಾಣ ಎಲ್ಲರಿಗೂ ಗೊತ್ತಿದ್ದಿದ್ದೆ. ಕ್ಯಾಬ್ರೋಟಾಪ್ ಮಾತ್ರ ನೂರು ಲೀಟ್ರ್ ನೀರಿಗೆ ಎರಡುನೂರು ಗ್ರಾಮ್ ಕಂಪಲ್ಸರಿ ಹಾಕೋರಿ. ಹಾಕ್ಕೊಂಡು ಶಿಸ್ತಿನಾಗ ಒಂದು ಪ್ಲಾ ಒಂದು ಕೈ ಹೊಡ್ಕೊಂಡು ಬಿಟ್ರಂದ್ರೆ ಒಂದು ಸ್ವಲ್ಪ ಶಿಸ್ತಿನಾಗ ರೀ, ಗನ್ಗಳು ಜಾಸ್ತಿ ಇಡ್ಬೇಕು ನಾವು. ಯಾಕಂದ್ರೆ ಕೆನೋಪಿ ಕಡಿಮೆ ಇರ್ತದೆ, ಎಲ್ಲ ಕಡ್ಡಿಗಳು ಮ್ಯಾಲೆ ಇರ್ತಾವೆ. ನಾವು ಇದಕ್ಕೆ ಎರಡೇ ಗನ್ನಿಲ್ಲ ಸೆಟ್ ಆಗ್ತದೆ ಅಂತೇಳಿ ನಾವು ಸ್ವಲ್ಪ ಎರಡೇ ಗನ್ನಿಟ್ಟು ಹೊಡೆಯೋದಿಲ್ಲ, ಮೂರು ಗನ್ನಿಟ್ಟು ಹೊಡ್ರಿ. ಮೂರು ಗನ್ ಇಡೋರು ನಾಲ್ಕು ಗನ್ನಿಟ್ಟು ಹೊಡ್ರಿ. ಒಂದು ಸ್ವಲ್ಪ ತಪ್ಪಲು ನಮ್ಗೆ ಹೆಲ್ದಿಯಾಗಿ ಅದಕ್ಕೆ ಔಷಧ ಕರೆಕ್ಟಾಗಿ ಬಿತ್ತಂದ್ರೆ ಏನಾಗಿಬಿಡ್ತದೆ, ದವಣಿನೂ ಅಟ್ಯಾಕ್ ಮಾಡಿಕೊಡಂಗಿಲ್ಲ, ತಪ್ಪಲ್ಗೆ ಹಸಿರು ವರ್ಣ ತಿರುಗಿಸ್ಬಿಡ್ತದೆ. ಯಾವ್ದು ಕ್ಯಾಬ್ರೋಟಾಪ್ ಹಸಿರು ವರ್ಣ ತಿರುಗಿಸ್ತಂದ್ರೆ ಏನಾಗಿಬಿಡ್ತದೆ, ನಮ್ಮ ಕಂಪಲ್ಸರಿ ದವಣಿ ಅಟ್ಯಾಕಿಂಗ್ ಬರಂಗಿಲ್ಲ, ಕರ್ಪ ಅಟ್ಯಾಕಿಂಗ್ ಬರಂಗಿಲ್ಲ. ಸ್ವಲ್ಪ ಅದ್ರಾಗ ಒಂದು ಫೈವ್ ಪರ್ಸೆಂಟ್ ಬುರಿ ಔಷಧ ಅದ ರೀ ಇದ್ರಾಗ ಕ್ಯಾಬ್ರೋಟಾಪ್ದಾಗ. ಹಾಗಾಗಿ ಬುರಿನೂ ಬರ್ಲಾರಂಗೆ ನೋಡ್ಕೊತದ. ಇದು ಒಂದು ಈ ಟೈಮ್ದಾಗ ಇದು ಕಂಪಲ್ಸರಿ ಮಾಡ್ಕೋಬೇಕೇ ರೀ. ಇಲ್ಲಪ್ಪ ಬೇಡ, ನಾ ಇದು ಕ್ಯಾಬ್ರೋಟಾಪ್ ಹೊಡಂಗಿಲ್ಲ, ಕಾಸ್ಟ್ಲಿ ಭಾಳ ಅದ ಅಂತಂದ್ರೆ ಅಂದ್ರೆ ಬ್ಲೂ ಕಾಪರ್ ಇದ್ರ ಜೊತೆ ಟೆಪ್ಟೋಸೈಕ್ಲಿನ್ ಆ್ಯಂಟಿಬಯೋಟಿಕ್ ಸಿಸ್ಟಮ್. ಹಂಗಾಗಿ ಇಲ್ಲಿನೂ ಅನ್ನೋದು ಬ್ಲೂ ಕಾಪರ ಒಂದೂವರೆ ಗ್ರಾಮ್ ಹಾಕೋಬೇಕ್ರೆ, ದಿನ ಆಗಿರಲ್ಲ. ಒಂದೂವರೆ ಗ್ರಾಮ್ ಬ್ಲೂ ಕಾಪರ್ ಒಂದು ಲೀಟ್ರ್ ನೀರಿಗೆ. ಆಮೇಲೆ ಟೆಪ್ಟೋಸೈಕ್ಲಿನ್ ಅಂತೂ ನಾವು ನೂರು ಲೀಟ್ರ್ ನೀರಿಗೆ ನಾಲ್ಕು ಪಾಕೆಟ್ ಹಾಕ್ತೇವೆ ರೀ. ಅದೇನೋ ಬ್ಯಾನ್ ಆಗ್ಯದ ಅಂತ ಹೇಳಾಕತ್ತಾರ, ಆದರೂ ಮಾರ್ಕೆಟ್ನಾಗ ಇನ್ನೂ ಸಿಗಾಕತ್ತದ. ಹಾಗಾಗಿ ಅದೇನದ ನಾಲ್ಕು ಪ್ಯಾಕೆಟ್ ಹಾಕ್ತೀವಿ ನಾವು. ಹಾಕ್ಕೊಂಡು ನಾವೇನದ ಒಂದು ಸ್ಪ್ರೇ ತೊಗೊಂಡ್ಬಿಡ್ತೀವಿ ರೀ. ಇದಾದ ನಂತರ ಏನು ಮಾಡ್ತೀವಿ ರೀ, ನಾವು ಈ ಕಡೆ ದವಣಿನೂ ಆಯಿತು, ಬುರಿನೂ ಆಯಿತು, ಕರ್ಪಾನೂ ಆಯಿತು, ತ್ರಿಪ್ಸಿಂದು ಆಯ್ತಲ್ಲ. ಈಗ ನಾವು ಇಲ್ಲಿ ಏನು ಮಾಡಬೇಕು, ಒಂದು ಸ್ವಲ್ಪ ಸ್ಮೂತ್ ನಾವು ಗಿಡಕ್ಕೆ ಮತ್ತೆ ಹೆಲ್ದಿಯಾಗಿ ಒಂದು ಸ್ವಲ್ಪ ಒಂದು ಟಾನಿಕ್ ಕೊಡಮಂತ್ರಿ ಇಲ್ಲಿ. ಎಟ್ರಿ ಇಪ್ಪತ್ತು ಅಥವಾ ಇಪ್ಪತ್ತೊಂದನೇ ದಿವ್ಸಿಗೆ ಇದು ವಾಂಜ್ ಆದ್ಮೇಲೆ ಇದು ಕಂಪಲ್ಸರಿ ರೀ. ಇಪ್ಪತ್ತನೇ ದಿವ್ಸಿಗೆ ನಮ್ಮ ಚಾರ್ಟ್ ವೈಸ್ ಇದು ರೀ, ನಮ್ಮ ಪ್ಲಾಟಿನ ಚಾರ್ಟ್ ವೈಸ್ ಔಷಧ ಸಿಲಿಕಾನ ಕಾಂಬಿ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು. ಸ್ವಲ್ಪ ಪಕಳೆ ಹೊಡಿಬೇಕಲ್ರಿ, ಸಿಲಿಕಾನ್ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡಬೇಕಲ್ಲ. ಹಾಗಾಗಿ ಸಿಲಿಕಾನ್ ಎರಡುನೂರು ಗ್ರಾಮ್ ರೀ. ಇನ್ನು ಇಲ್ಲಿ ಹಿಡ್ಕೊಂಡು ಸಿಲಿಕಾನ್ ಎರಡುನೂರು ಗ್ರಾಮ್ ಸ್ಟಾರ್ಟ್ ಐತ್ರಿ. ಕಾಂಬಿ ಅಂತೂ ಅದು ಪ್ರಮಾಣ ಅಷ್ಟೇ ಅದ ಅಲ್ರಿ. ನೀವು ಅಮಿನೋ ಕಾಂಬಿಯರ್ ತಗೋರಿ, ಇಲ್ಲ ಈ ಸುಮ್ಮ ಸಾದಾ ಕಾಂಬಿಯರ್ ತಗೋರಿ, ಇಲ್ಲ ನೀವು ಟಿ ಎಮ್ ಎಕ್ಸ್ ಟು ತೊಗೊಂಡ್ರು ನಡೀತದ. ಅವು ಎಲ್ಲನೂ ಒಂದು ಗ್ರಾಮ್ ರೀ. ಒಂದು ಲೀಟ್ರ್ ನೀರಿಗೆ ಒಂದು ಗ್ರಾಮ. ಟಿ ಇದು ಸಿಲಿಕಾನ್ ಅನ್ನೋದು ಎರಡು ಗ್ರಾಮ್ ರೀ ಒಂದು ಲೀಟ್ರ್ ನೀರಿಗೆ. ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಎರಡು ಗ್ರಾಮ್ ರೀ. ಹಾಕಿ ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೆವಂದ್ರೆ ನಮ್ಗೆ ಗಿಡ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ಕೊತ, ಗುಣಿ ಸೈಜ್ ಜಾಸ್ತಿ ಮಾಡ್ಕೊತ ಹೋಗ್ಬಿಡ್ತದೆ. ಈ ಹಂತಕ್ಕಂತರೂ ನಾವು ಕಂಪಲ್ಸರಿ ಏನದ ಇಪ್ಪತ್ತೆರಡನೇ ದಿವ್ಸಿಗೆ ಈಗ ಗೊನೆ ಕಡಿಮೆ ಇದ್ದವ್ರು ಏನು ಮಾಡ್ತಾರೆ ರೀ, ಗಿಡಕ್ಕೆ ಗೊನೆ ಕಡಿಮೆ ಇತ್ತಂದ್ರೆ ಅವರು ಡಿಪ್ಪಿಂಗ್ ಮಾಡ್ತಾರೆ. ಎಟ್ರಿ ಮೂವತ್ತು ನಲ್ವತ್ತು ಗೊನೆ ಒಂದು ಗಿಡಕ್ಕೆ ಸಿಗ್ತೀವಿ ಅಂದ್ರೆ ಅವ್ರು ಕಂಪಲ್ಸರಿ ಡಿಪ್ಪಿಂಗ್ ಮಾಡ್ಕೊತಾರೆ. ಆಮೇಲೆ ಇವು ಮಾರ್ಕೆಟ್ ಮಾಲ್ ಮಾಡ್ತಾರಲ್ಲ ರೀ, ಅವ್ರಂತೂ ಕಂಪಲ್ಸರಿ ಇಪ್ಪತ್ತು ಇಪ್ಪತ್ತೊಂದು ದಿನಕ್ಕೆ ಅವರು ಡಿಪ್ಪಿಂಗ್ ಮಾಡ್ಕೋತಾರೆ. ಆ ಡಿಪ್ಪಿಂಗ್ ಮಾಡುವಂಥ ಸಿಸ್ಟಮ್ ಬೇರೆ ಅದ. ಅಂದ್ರೆ ಗೊನೆ ಎದ್ದು ತೆಗೆಯೋದು ರೀ, ಒಂದು ಗ್ಲಾಸ್ ಒಳಗೆ ಹಾಕಿ ಗೊನೆ ಎದ್ದು ತೆಗಿತಾರಲ್ಲ, ಅದ್ರ ಸಿಸ್ಟಮ್ ಬೇರೆ ಅದ. ಆ ಸಿಸ್ಟಮ್ದು ವಿಡಿಯೋ ನಿಮ್ಗೊಂದು ಸಪ್ರೇಟಾಗಿ ಹೇಳ್ತೀನಿ ರೀ ನಾ. ಆದ್ರೆ ನಾವೇನು ಮಾಡ್ಕೊಂಡಿಲ್ಲ, ಆದರೂ ಅದ್ರ ಬಗ್ಗೆ ಮಾಹಿತಿ ನಿಮ್ಗೆ ಹಂಚ್ಕೋತೀನಿ ರೀ ನಿಮ್ಮ ಜೊತೆ. ಈಗ ನೋಡಿರಿ, ಇಲ್ಲೊಂದು ಇಪ್ಪತ್ತು ಈ ಸಿಲಿಕಾನ ಕಾಂಬಿ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಹೊಡೆದ ಬಳಿಕ ನಾವೇನು ಮಾಡೇನ್ರಿ, ಇಲ್ಲಿ ಒಂದು ದವಣಿ ಕೈ ಹಾಕೊಂಡು ಬಿಡಮ್ರಿ. ನಮ್ಮ ಪ್ಲಾಟ್ ಒಳಗೆ ದವಣಿ ಅಂದ್ರೆ ಜಿ ಎ ಮಾಡೋಕೆ ನಾವು ಪ್ಲ್ಯಾನ್ ಹಾಕ್ಕೊಂಡಿರ್ತೀವಿ ರೀ. ಅದಕ್ಕೆ ಇಲ್ಲೊಂದು ದವಣಿ ಕೈ ಹಾಕ್ಕೊಂಡ್ರಿ, ಎಮ್ ಮರೆ ಹಾಕೋರಿ, ಇಲ್ಲ ಜೆಡ್ ಸೆವೆಂಟಿ ಏಟ್ ರೀ, ಯಾವ್ದಾರು ಒಂದು ಪ್ಲೇನ್ ಆಗಿ, ಇಲ್ಲ ಜೆಡ್ ಸೆವೆಂಟಿ ಏಟ ಕುಮಾನಿಯಲ್ಲಿ ಹಾಕ್ಕೊಂಡ್ರು ನಡೀತದೆ. ಜೆಡ್ ಸೆವೆಂಟಿ ಏಟ್ ಎರಡು ಗ್ರಾಮ, ಕುಮಾನಿಯಲ್ಲಿ ಎರಡು ಎಮ್ ಎಲ್ ರೀ. ಇದು ಒಂದು ಕೈ. ಎಮ್ಮ ಇದು ಸಿಂಗಲ್, ಇದು ಎರಡು ಗ್ರಾಮ್ ಹಾಕಿ ಒಂದು ಕೈ ಔಷಧ ತೊಗೊಂಡು ಬಿಟ್ಟೆ ಅಂದ್ರೆ ಏನಾಗ್ಬಿಡ್ತದೆ ರೀ, ನಮ್ಮದು ದವಣಿ ಅಟ್ಯಾಕಿಂಗ್ ಕಡಿಮೆ ಆಗ್ತದೆ. ಕೆಲವೊಂದು ರೈತರು ಏನು ಮಾಡಿಬಿಡ್ತಾರೆ ರೀ, ಜಿ ಎ ಒಳಗೆ ದವಣಿ ಕೈ ಹಾಕ್ತಾರೆ, ಜಿ ಒಳಗೆ ದವಣಿ ಔಷಧ ಹಾಕ್ತಾರೆ. ಹಾಗಾಗಿ ಏನದ ಅದ್ರಾಗ ಹಾಕಬಾರ್ದು ರೀ, ನಮ್ಮ ಮನ್ಸು ಮಟ್ಟಿಗೆ ಹಾಕಬಾರ್ದು. ನಮಗೇನು ರೀ ಒಂದು ತಾಸು ಔಷಧ ಅಷ್ಟೇ ಅಲ್ಲ, ಸಪ್ರೇಟಾಗಿ ಮುಂಜಾನೆ ನಾನು ಇವತ್ತು ಸಂಜೆ ಕಡೆ ಜಿ ಎ ಮಾಡೋದಿತ್ತಂದ್ರೆ ಮುಂಜಾನೆ ಒಂದು ದವಣಿಕಾಯಿ ಹೊಡ್ಕೊಳ್ಳೋದು ರೀ, ಸಂಜೆ ಮುಂದೆ ಜಿ ಎ ಮಾಡ್ಕೊಳ್ಳೋದು, ಮರುದಿವ್ಸ ಒಂದು ದವಣಿ ಮುಂಜಾನೆ ಬೆಳಗ್ಗೆ ಏಳನ ಒಂದು ದವಣಿ ಔಷಧ ಹಾಕ್ಕೊಂಡು ಆರಾಮ ಇದ್ಬಿಡೋದು. ಈಗ ಸದ್ಯಕ್ಕೆ ನಾ ಏನು ಮಾಡ್ಕೊಂಡೀರಿ, ನಂದು ಇಪ್ಪತ್ತೆರಡನೇ ದಿವ್ಸಿನ ಜಿ ಎ ಮಾಡೋ ಟೈಮ್ದಾಗ ಫಸ್ಟ್ ಟೈಮ್ ಎಮ್ ಹಾಕಿಬಿಟ್ಟೆ ರೀ. ಈ ವರ್ಷ ಅಂತೂ ನಮಗಿದ್ದಟ್ಟು ಕ್ಲಿಯರ್ ವಾತಾವರಣ ಯಾರಿಗೂ ಇಲ್ಲ. ಆಮೇಲೆ ಗೊನೆ ಏನದ ಗೊನೆ ಏನದ ಒಂದು ಸ್ವಲ್ಪ ಒಂದು ಮೀಡಿಯಮ್ ಸೈಜ್ ಇತ್ತು ನನಗೆ. ಜಿ ಜಿ ಎ ಮಾಡೋ ಅವಶ್ಯ ಇದ್ದಿತ್ತಿಲ್ಲ, ಆದರೂ ಸ್ವಲ್ಪ ಮಾಡೇಬೇಕು ರೀ. ಯಾಕಂತಂದ್ರೆ ಇಳುವರಿ ಅಥವಾ ಕಾಳು ಸೈಜ್ ಆಮೇಲೆ ಗೊನೆ ಸೈಜ ಚಂದ ಇರ್ತದೆ. ಹಾಗಾಗಿ ನಾವು ಜಿ ಎ ಮಾಡ್ಕೊಳ್ಳೇಬೇಕು ರೀ. ಇರೋದ್ರಿಂದ ಸಂಜೆ ಮುಂದೆ ಏನು ಮಾಡ್ಕೊಂಡೇರಿ, ಎರಡೂವರೆ ಗ್ರಾಮ್ ಇಪ್ಪತ್ತೆರಡನೇ ದಿವ್ಸಿಗೆ ಎರಡೂವರೆ ಗ್ರಾಮ್ ನೂರು ಲೀಟ್ರ್ ನೀರಿಗೆ ಜಿ ಎ ಹಾಕ್ಕೊಂಡೇರಿ. ಆಮೇಲೆ ವೈ ಪವರ್ ಅಂತೇಳಿ ನಮ್ಮ ಕರ್ನಾಟಕದಾಗ ಕೆಲವೊಂದು ಜಾಗನಾಗ ಸಿಕ್ಕದ್ರೆ, ನಮ್ಮ ಮಹಾರಾಷ್ಟ್ರನಾಗ ಪಂಢರಪುರ ಹೋಗಿ ತೊಗೊಂಬಂದೆ ರೀ ವೈ ಪವರ್. ಇದು ನೂರು ಲೀಟ್ರ್ ನೀರಿಗೆ ಮೂವತ್ತು ಎಮ್ ಎಲ್ ಹಾಕ್ಕೊಂಡೀನಿ ರೀ ನಾ. ಆಮೇಲೆ ಇದ್ರ ಜೊತೆ ಏನು ಮಾಡಿದೆ ರೀ ನಾ, ಡಿವೈನ್ ಹಾಕ್ಕೊಂಡೆ ರೀ. ಡಿವೈನ್ ನೂರು ಲೀಟ್ರ್ ನೀರಿಗೆ ನೂರು ಎಮ್ ಎಲ್ ಹಾಕ್ಕೊಂಡು ಮತ್ತು ಇದ್ರ ಜೊತೆ ಜಿಂಕ್ ಹಾಕ್ಕೊಂಡೆ ರೀ. ಜಿಂಕ್ ಏನದ ಸ್ವಲ್ಪ ನೂರು ಗ್ರಾಮ್ ಹಾಕ್ಕೊಂಡೆ ರೀ. ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೆ ರೀ. ಗೊಬ್ಬರ ಹಾಕಲಿಲ್ಲ. ಗೊಬ್ಬರ ಯಾಕೆ ಹಾಕಲಿಲ್ಲ ಅಂತಂದ್ರೆ ನಾನು ಅದೇ ಸಾಲ್ನಾಗ ಹೋಗಿ ಅದೇ ಸಾಲ್ನಾಗ ರಿಟರ್ನ್ ಬರ್ಬೇಕು ಅನ್ನೋ ಒಂದು ಪ್ಲ್ಯಾನ್ ಹಾಕ್ಕೊಂಡೆ ರೀ. ಗೊನೆ ಒಂದು ಸ್ವಲ್ಪ ಹಿಗ್ಲಿ ಅಂತಂದು ಪ್ಲ್ಯಾನ್ ಹಾಕ್ಕೊಂಡೆ ರೀ. ಇಲ್ಲ ನಾನು ಸಿಂಗಲ್ ಹೊಡಿತೀನಿ ಅಂತಂದ್ರೆ ನಾವು ಗೊಬ್ಬರ ಹಾಕ್ಕೋಬೋದು, ಇದ್ರಾಗ ಏನು ಅಡ್ಡಿ ಇಲ್ಲ. ಗೊಬ್ಬರ ಹಾಕ್ಕೊಂಡ್ರೆ ಅಲ್ಲಿ ಗೊಬ್ಬರ ಯಾವುದಂದ್ರೆ ಬಾರ ಎಕ್ಸೆಟ್ ರೀ, ಹನ್ನೆರಡು ಅರವತ್ತೊಂದು ಜೀರೋ ಬ ಅದು ಎರಡು ಗ್ರಾಮಲ್ಲಿ ಹಾಕ್ಕೊಂಡು ನಾವು ಒಂದು ಸ್ಪ್ರೇ ತೊಗೊಂಡೇವಂದ್ರೆ ನಮ್ಗೆ ಕರೆಕ್ಟಾಗಿ ರಿಸಲ್ಟ್ ಕೊಡ್ತದೆ. ಮತ್ತು ಜಿ ಎ ಮಾಡೋ ಟೈಮ್ದಾಗ ಇನ್ನೊಂದು ನಾವೇನು ಮಾಡ್ಬೇಕು ಗೊತ್ತದೇನು ರೀ, ಯೂರಿಯಾ ಪಾಸ್ಪೇಟರೇ ಒಂದು ಹಾಕೋರಿ, ಇಲ್ಲ ವಿನಿನರೇ ಒಂದು ಹಾಕೋರಿ. ಭಾಳಷ್ಟು ರೈತರು ಏನು ಮಾಡ್ರೆ, ಯೂರಿಯಾ ಪಾಸ್ಪೇಟ್ನು ಹಾಕ್ಕೊಂಡಿವ್ರಿ, ವಿನಿನ್ನೂ ಹಾಕ್ಕೊಂಡಿವ್ರಿ, ಗೊನೆ ಉರಿ ಹೊಡೆದು ಬಿಡ್ತದೆ ರೀ.
ಅದಕ್ಕೆ ಮತ್ತು ಅದಕ್ಕೆ ರಿಟರ್ನ್ ಎಲ್ಲ ಔಷಧ ರಿಟರ್ನ್ ಮಾಡೋದು ಏಳು ಎಂಟು ಸಾವಿರ ಖರ್ಚು ಮಾಡಿ ಒಂದು ಕೆ ಜಿ ಎ ಮಾಡ್ಕೊಂಡಿರ್ತೀವಿ. ಗೊನೆ ಉರಿ ಹೊಡೆದದನ್ನು ಒಟ್ಟು ಜಿ ಎ ಔಷಧನ್ನೇ ರಿಟರ್ನ್ ಮಾಡಿಬಿಡೋದು. ಆ ನಂತರ ಹೊಳ್ಳಿ ಮತ್ತೆ ಟಾನಿಕ್ ಹೊಡೆಯೋದು. ನಮ್ಗೆ ಗುದ್ದಾಟ ಭಾಳ ಇರ್ತದೆ. ನೀವು ಪ್ಲ್ಯಾನ್ ಮುಖಾಂತರ ಏನದ ಯೂರಿಯಾ ಪಾಸ್ಪೇಟ್ ಹಾಕ್ಕೊಂಡ್ರೆ ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್ ರೀ. ಜಿ ಇದು ವಿನಿನ್ ಹಾಕ್ಕೊಂಡ್ರೆ ಅಂದರೆ ನೂರು ಲೀಟ್ರ್ ನೀರಿಗೆ ಮುನ್ನೂರು ಎಮ್ ಎಲ್ ರೀ. ಇದು ಯಾವಾಗ ರೀ? ನಾವು ಮೂವತ್ತು ದಿವ್ಸಿನ ತನಕ ಒಳಗೆ ರೀ. ಮೂವತ್ತು ದಿವ್ಸ ದಾಟ್ತಂದ್ರೆ ಯೂರಿಯಾ ಪಾಸ್ಪೇಟ್ ಒಂದು ಸ್ವಲ್ಪ ಹೆಚ್ಚಾದರೂ ನಡೀತದೆ, ಆದ್ರೆ ಬ್ಯಾಡ್ರಿ, ನೂರು ಗ್ರಾಮೇ ಹಾಕ್ಕೊಳ್ಳಮ್ರಿ ಯೂರಿಯಾ ಪಾಸ್ಪೇಟ್. ಆಮೇಲೆ ವಿನಿನ್ ಏನದ ನಾಲ್ಕು ಎಮ್ ಎಲ್ ಎಗೆ ಹೋಗ್ಬೇಕು ರೀ. ನಲ್ವತ್ತು ಮೂವತ್ತೈದು ದಿನ ಈ ಫ್ಲವರಿಂಗ್ ಅಂತದಂಗಂತೂ ವಿಶೇಷವಾಗಿ ಮನುಕ್ ಮಾಡೋರು ಜಿ ಎ ಮಾಡೋಂಗಿಲ್ಲ. ಆಮೇಲೆ ಅವ್ರು ಏನು ಮಾಡ್ತಾರೆ ರೀ, ಫ್ಲವರಿಂಗ್ ಮುಗಿದ ನಂತರ ಸೆಟ್ಟಿಂಗ್ ಜಿ ಅಂತೇಳಿ ಮಾಡ್ತಾರಲ್ಲ, ಅಲ್ಲಿ ವಿನಿನ್ ಹಾಕ್ಕೊಳ್ಳೋದಾದ್ರೆ ನಾಲ್ಕುನೂರು ಎಮ್ ಎಲ್ ಹಾಕ್ಕೋಬೇಕು ರೀ. ಯೂರಿಯಾ ಪಾಸ್ಪೇಟ್ ಅನ್ನೋದು ನೂರೇ ಗ್ರಾಮ್. ಈಗ ಇಟ್ಟತನ ಏನು ಹೇಳ್ದೆ ಅಲ್ರಿ ನಾ ಔಷಧಗಳು ಇವು ನಾಲ್ಕು ಐಟಮ್ ಹಾಕ್ಕೊಂಡು ಒಂದು ಜಿಯ ತೊಗೊಂಡ್ಬಿಟ್ಟು ಈ ರೀತಿ ಗೊನೆ ಹಿಗ್ಬಿಡ್ತಾರೆ ನಮ್ದು. ಇದು ಅತಿ ಹೈಯೆಸ್ಟ್ ಉದ್ರ ನಂದು ಗೊನೆ ಮೀಡಿಯಮ್ ಇಲ್ಲದಾವ ನೋಡ್ರಿ, ಇಲ್ಲದಾವ ನೋಡ್ರಿ ನನ್ನ ಚೋಟಿ ಚೋಟಿಗಿಂತ ಒಂದು ಸ್ವಲ್ಪ ಜಾಸ್ತಿ, ಚೋಟಿ ಕಡಿಮೆ, ಈ ರೀತಿ ನನ್ನ ಗೊನೆ ಹಿಗ್ಗಿ ಬಿಡ್ತು. ಹಿಗ್ಗಿ ಬಿಡೋಣ ಎಲ್ಲ ಬರೋಬ್ಬರಿ ಆಯ್ತು ತಂದು ಮರು ದಿವ್ಸ ಏನು ಮಾಡ್ಕೊಂಡೀರಿ ನಾ P S P ninety six Z seventy eight ಕುಮಾನಿಯಲ್ಲಿ ಹಾಕ್ಕೊಂಡ್ಬಿಟ್ಟೆ ರೀ. ಯಾಕಂದ್ರೆ ನಾ ಮೊದಲಿನ ದಿವ್ಸ ಎಮ್ ಹಾಕ್ಕೊಂಡಿನಲ್ಲ ರೀ, ಇಲ್ಲಿ ಮತ್ತೆ ಅದೇ ಹಾಕ್ಕೊಂಡ್ರೆ ಬರೋಬ್ಬರಿ ಆಗಲ್ಲ ತಂದು ನಾ ಏನು ಮಾಡಿದೆ ರೀ, P S P ninety six Z seventy eight ಕುಮಾನಿಯಲ್ ಇವು ಈ ಮೂರು ಐಟಮ್ ಎರಡರಲ್ಲಿ ಹಾಕ್ಕೊಂಡು ಬಿಟ್ಟೆ ರೀ. ಎರಡರಲ್ಲಿ ಹಾಕ್ಕೊಂಡು ಒಂದು ಲೀಟ್ರ್ ನೀರಿಗೆ ಎರಡು ಗ್ರಾಮ್ ಹಾಕ್ಕೊಂಡು ಸ್ಪ್ರೇ ತೊಗೊಂಡೆ ರೀ. ಒಂದು ದಿನ ಗ್ಯಾಪ್ ಕೊಟ್ಟೆ, ಮರು ದಿವ್ಸ ಏನದ ಮಸ್ತ್ನ ಗೊನೆ ಹಿಗ್ಬಿಡ್ತು ನಂದು. ಗೊನೆ ಹಿಗ್ಗಿ ಬಿಡ್ತು. ಹಿಗ್ಗಿ ಬಿಡೋಣ ಎಲ್ಲ ರಿಸಲ್ಟ್ ಕರೆಕ್ಟ್ ಅದ. ಸ್ವಲ್ಪ ತಪ್ಪಲು ಒಳಗೆ ತಿಳುವ ಬೆಳ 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 ಕಂಡಂಗೆ ಆಗ್ಲಾಕತ್ತು. ಇದ್ರಾಗ ನಾವು ಮಿಕ್ಸ್ ಮೈಕ್ರೋ ಕಡಿಮೆ ಐತಿ, ಏನು ಮಾಡ್ಬೇಕೀಗ ಅಂತಂದು ತಿಳ್ಕೊಂಡು ಏನು ಮಾಡಿದೇವು ರೀ, ಮೊದಲು ಮಿಕ್ಸ್ ಮೈಕ್ರೋ ಹೊಡ್ಕೊಂಡಿವಲ್ಲ ರೀ, ಶಿಲ್ಕಾನ ಕಾಂಬಿ ಮತ್ತು ಜೀರೋ ಐತೆರಡು ಮೂವತ್ತ್ನಾಲ್ಕು ಹಾಕ್ಕೊಂಡಿವಿ, ಆದರೂ ಕಡಿಮೆ ಬಿತ್ತದ ನಮಗೆ. ಯಾಕಂತಂದ್ರೆ ಗೊನೆ ಸೈಜ್ ಆಗಿಬಿಡುತ್ತಲ್ಲ, ಆಹಾರ ಕಡಿಮೆ ಬಿತ್ತು. ಈ ಟೈಮ್ದಾಗ ಏನು ಮಾಡ್ಬೇಕಂತಂದು ನಾವು ತಯಾರು ಮಾಡಿದಂಥ ಮಿಕ್ಸ್ ಮೈಕ್ರೋ ಬಿಟ್ಕೊಂಡೇರಿ. ಆ ಟೈಮ್ದಾಗ ಪಟ್ನೆ ಬಡ್ಡಿಗೆ ಬಿಟ್ಕೊಂಡೇರಿ. ಮ್ಯಾಲೆ ಹಿಂಗಾದರೂ ಕೆಲಸ ಸ್ವಲ್ಪ ಎಡವಟ್ಟು ಆಗಂಗೆ ಕಾಣಿಸ್ತದ ಅಂತಂದು ಏನು ಮಾಡಿಬಿಟ್ಟೆ ರೀ ನಾ ಮತ್ತು ಶಿ ಬಾವಿಷ್ಟನ್ನು ಕಾಂಬಿ ಮ್ಯಾಗ್ನೀಸಿಯಮ್ ಸಲ್ಫೇಟ್ ತೊಗೊಂಡ್ಬಿಟ್ಟೆ ರೀ. ಇಲ್ಲಿ ಮೂರು ನಾಲ್ಕು ಔಷಧ ಕಂಟಿನ್ಯೂ ಆದವು ರೀ ನಾನು. ಬಾವಿಷ್ಟನ್ನು ಮಿಕ್ಸ್ ಮೈಕ್ರೋ ಮ್ಯಾಗ್ನೀಸಿಯಮ್ ಸಲ್ಫೇಟ್ ಬಾವಿಷ್ಟನ್ನು ನೂರು ಗ್ರಾಮ್ ತೊಗೊಂಡೇರಿ ನೂರು ಲೀಟ್ರ್ ನೀರಿಗೆ. ಮಿಕ್ಸ್ ಮೈಕ್ರೋನು ನೂರು ಗ್ರಾಮ್ ತೊಗೊಂಡೇರಿ. ಇದು ರೀ ನಾ ಕಾಂಬಿ ತೊಗೊಂಡೀನಿ ರೀ, ಕಾಂಬಿ ತೊಗೊಂಡೀನಿ ರೀ ನೂರು ಗ್ರಾಮ್ ತೊಗೊಂಡೇರಿ. ಮ್ಯಾಗ್ನೀಸಿಯಮ್ ಸಲ್ಫೇಟ್ ಎರಡು ಎರಡುನೂರು ಗ್ರಾಮ್ ಹಾಕ್ಕೊಂಡೇರಿ. ಹಾಕಿ ಸ್ಪ್ರೇ ತೊಗೊಂಡ್ಬಿಟ್ಟೆ. ಕೆನೋಪಿನಿ ಸ್ಟಾಪ್ ಆಗಲಿಲ್ಲ, ನನಗೆ ತಪ್ಪಲು ಹೆಲ್ದಿಯಾಗಿ ಬತ್ತು, ಕಾರ್ಚಿಂಗ್ ಆಗಲಿಲ್ಲ. ಆಮೇಲೆ ಮುಂದೇನಾಗ್ಬಿಡ್ತು ನಮ್ಗೆ, ಹೆಲ್ದಿಯಾಗಿ ಗೊನೆ ಹಿಗ್ಗಿ ಬಂದುಬಿಡ್ತು. ಮುಂದೆ ಮೊ ಇಪ್ಪತ್ನಾಲ್ಕನೇ ದಿವ್ಸಿಗೆ ಏನು ಮಾಡ್ಕೊಂಡೇರಿ ಆ ಟೈಮ್ದಾಗ ಸುಮ್ಮ ಒಂದು ಸ್ವಲ್ಪ ಈ ಟೈಮ್ದಾಗ ಚಾರ್ಟ್ ವೈಸ್ ಏನು ಮಾಡ್ಕೊಂಡೇರಿ, ಕಾಂಟಪ್, ಕ್ಯಾಪ್ಟಾಪ್, ಚಿಲೆಟೆಡ್ ಕ್ಯಾಲ್ಶಿಯಮ್. ಕಾಂಟಾಪ್ ನೂರು ಎಮ್ ಎಲ್ ರೀ, ಚಿಲೆಟೆಡ್ ಕ್ಯಾಲ್ಶಿಯಮ್ ನೂರು ಗ್ರಾಮ, ಮತ್ತು ಕ್ಯಾಪ್ಟಾಪ್ ಏನದ ಎರಡುನೂರು ಗ್ರಾಮ್ ತೊಗೊಂಡು ಒಂದು ಸ್ಪ್ರೇ ತೊಗೊಂಡು ಒಂದು ದಿವ್ಸ ಗ್ಯಾಪ್ ಕೊಟ್ಟೇರಿ. ಎಲ್ಲ ಒಂದು ಸ್ವಲ್ಪ ಕೆಲವೊಂದು ಒಂದು ಸಿಕ್ಸ್ಟಿ ಪರ್ಸೆಂಟ ಸೆವೆಂಟಿ ಪರ್ಸೆಂಟ್ ಗೊನೆ ಹಿಗ್ಗುತ್ತೆ ನಮ್ಮದು. ಇನ್ನೊಂದು ಮೂವತ್ತು ಪರ್ಸೆಂಟ್ ಗೊನೆ ಸೈಜ್ ಆಗಿಲ್ಲ, ಅದಕ್ಕೆ ಸೈಜ್ ಮಾಡ್ಕೋಬೇಕಂತೇಳಿ ಪ್ಲ್ಯಾನ್ ಹಾಕೋ ಪ್ಲ್ಯಾನ್ ಹಾಕಿ ಮಾಡಿರಿ ಅಂತತ್ ಮನ್ಯಾಗಂದರು. ಅನ್ನನ ನಾ ಏನು ಮಾಡಿದೆ ರೀ, ಮತ್ತು ಪ್ಲ್ಯಾನ್ ಮಾಡ್ಕೊಂಡೆ ರೀ, ಇನ್ನೊಂದು ಜಿಯಾ ತೊಗೊಳಮ್ಮು. ಈಗ ಎರಡೂವರೆ ಗ್ರಾಮಿಲ್ಲೇ ಇಪ್ಪತ್ತೆರಡು ದಿವ್ಸಕ್ಕೆ ತೊಗೊಂಡೆ ರೀ. ಈಗ ನಾಲ್ಕೇ ದಿವ್ಸ ಆಗ್ಯದ. ಮತ್ತು ಜಿಯಾ ಮಾಡೋದು ಐದರಿಂದ ಆರು ದಿವ್ಸ ತನಕ ಜಿಯಾ ಕೆಲಸ ಮಾಡ್ತದೆ. ಅದಕ್ಕಾಗಿ ನಾವೇನು ಮಾಡೀನಿ, ಒಂದು ಸ್ವಲ್ಪ ಏನದ ಇನ್ನೊಂದು ಜಿಯಾ ತೊಗೊಳಮ್ಮ ಅಂತಂದು ಪ್ಲ್ಯಾನ್ ಹಾಕ್ಕೊಂಡೇರಿ. ನೂರು ಲೀಟ್ರ್ ಇದು ಅಂದ್ರೆ ನಾ ಏನು ಮಾಡ್ಕೊಂಡೆ ರೀ, ಹದಿನೇಳು ಗ್ರಾಮ್ ಹಾಕ್ಕೊಂಡೆ ರೀ. ಅಂದ್ರೆ ಹದಿನೇಳು ಗ್ರಾಮ್ ಅಂದ್ರೆ ಆರುನೂರು ಲೀಟ್ರ್ ನೀರಿಗೆ ಹದಿನೇಳು ಗ್ರಾಮ್ ರೀ. ಅಂದ್ರೆ ಮೂರು ಗ್ರಾಮ್ನು ಫುಲ್ ಹಾಕಲಿಲ್ಲ, ಕಡಿಮೆ ಅಂದ್ರೆ ಎರಡು ಗ್ರಾಮ್ ಎಪ್ಪತ್ತೈದು ಪರ್ಸೆಂಟ್ ಹಾಕ್ಕೊಂಡೆ ರೀ. ಆಮೇಲೆ ಇಲ್ಲಿ ಏನು ಮಾಡ್ಕೊಂಡೆ ರೀ, ನಾ ಸಿಗ್ನೇಚರ್ ಸೂಪರ ಬ್ರ್ಯಾಂಡ ತೊಗೊಂಡೆ ರೀ. ಸಿಗ್ನೇಚರ್ ಸೂಪರ್ ಐವತ್ತು ಎಮ್ ಎಲ್ ಎ ತೊಗೊಂಡೇನಿ ರೀ, ಬ್ರ್ಯಾಂಡ ನೂರು ಎಮ್ ಎಲ್ ಎ ತೊಗೊಂಡೆ. ಜೆ ಅಂತೂ two point seventy five percent ಅಂದ್ರೆ ಒಂದು ಎರಡು ಗ್ರಾಮ ಮೇಲೆ ಎಪ್ಪತ್ತೈದು ಪರ್ಸೆಂಟ್ ನಾ ಅಂದ್ರೆ ಮೂರು ಗ್ರಾಮ್ ತೊಗೊಂಡಿಲ್ಲ, ಕಡಿಮೆ ತೊಗೊಂಡೆ ರೀ. ಅವಾಗ ಜಿಯಾದಾಗ ಜಿಂಕ್ ಹಾಕ್ಕೊಂಡೆ ಇಲ್ಲ ರೀ. ಇಲ್ಲಿ ನನಗೆ ಸ್ವಲ್ಪ ಮಿಕ್ಸ್ ಮೈಕ್ರೋ ಕಡಿಮೆ ಕಾಣಿಸ್ತು ಪ್ರಮಾಣ, ಇದು ಇದಕ್ಕೆ ಗಿಡಕ್ಕೆ ಪ್ರಾಬ್ಲಮ್ ಅನ್ಸಾಕತ್ತಿತ್ತು. ಹಾಗಾಗಿ ಏನು ಮಾಡಿದೆ ರೀ, ನಾ ಇಲ್ಲಿ ಮಿಕ್ಸ್ ಮೈಕ್ರೋ ಹಾಕ್ಕೊಂಡೆ ರೀ, ಕಾಂಬಿ ಹಾಕ್ಕೊಂಡೆ ರೀ. ಕಾಂಬಿ ಹಾಕ್ಕೊಂಡು ಅದು ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್ ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೆ ರೀ. ಇದು ನಾರ್ಮಲ್ ಹೊಡೆದೆ ರೀ, ಅದೇ ಸಲಿಗೆ ಹೋಗಿ ಅದೇ ಸಲಿಗೆ ರಿಟರ್ನ್ ಬರಲಿಲ್ಲ, ಸುಮ್ಮ ನಾರ್ಮಲ್ ಹೊಡೆದ್ಬಿಟ್ಟೆ ರೀ. ಮಸ್ತ್ನಾಗ ಸೈಜಾಗಿ ಕಾಳು ಸೈಜ್ ಬಂದುಬಿಡ್ತು. ಅವಾಗ ಇಪ್ಪತ್ತೆರಡನೇ ದಿವ್ಸಿಗೆ ಈ ಕಾಳೇನಿದ್ವು ಅಲ್ರಿ, ಇನ್ನು ಹೂ ಆಗಲ್ಲಕ್ಕಿಂತ ಮೊದಲಿನ ಕಾಳು ಇರ್ತದಲ್ಲ, ಅದು ಸ್ವಲ್ಪ ಸೈಜ್ ಆಗಿಬಿಡ್ತು. ಆ ಟೈಮ್ದಾಗ ಸೈಜ್ ಆಗಿತ್ತಿಲ್ಲ, ಇಪ್ಪತ್ತೇಳನೇ ದಿವ್ಸಿಗೆ ಸೈಜ್ ಆಯಿತು. ಅದ್ರ ಮೇಲೆ ಏನು ಮಾಡ್ಕೊಂಡೆ ರೀ, ನಾ ಒಂದು ಮರುದಿವ್ಸ ಒಂದು ದವಣಿಕಾಯಿ ತೊಗೊಂಡೆ ರೀ. ಏನು ತೊಗೊಲಿಲ್ಲ, ಎಮ್ಮ ಕುಮಾನಿಯಲ್ಲಿ ತೊಗೊಂಡೆ ರೀ. ಎಮ್ಮ ಎರಡು ಗ್ರಾಮ್ ರೀ, ಕುಮಾನಿಯಲ್ಲಿ ಎರಡು ಎಮ್ ಎಲ್ ರೀ. ಈಗ ನೋಡಿರಿ ನಾವು ಔಷಧ ಹೊಡ್ಕೊಂಡಿದ್ದು ಇಷ್ಟೇ ರೀ. ಎಮ್ಮ ಕುಮಾನಿಯಲ್ಲಿ ಹೊಡ್ಕೊಂಡು ಒಂದು ದಿವ್ಸ ಗ್ಯಾಪ್ ಕೊಟ್ಟೆ ರೀ. ಗ್ಯಾಪ್ ಕೊಟ್ಟು ಕ್ಯಾಪ್ಟಾಪ ಬೋರಾನ ಕ್ಯಾಲ್ಶಿಯಮ್ ಕೊಟ್ಬಿಟ್ಟೆ ರೀ. ನಾನು ಕ್ಯಾಲ್ಶಿಯಮ್ ಒಂದು ಗ್ರಾಮ್ ರೀ, ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ, ಆಮೇಲೆ ಕ್ಯಾಪ್ಟಾಪ್ ಎರಡುನೂರು ಗ್ರಾಮ, ಈ ಈ ರೀತಿ ತೊಗೊಂಡು ನಾವು ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೆ ರೀ. ಅಲ್ಲಿಗೆ ಮುಗೀತು ಔಷಧ. ಆಮೇಲೆ ಇನ್ನೇನು ಮಾಡ್ಕೊಂಡೆ ರೀ, ಇನ್ನೊಂದು ಕೆಲಸ ಮಾಡ್ಕೊಂಡ್ಬಿಟ್ಟೆ ರೀ ನಾ. ಏನಂದರು ನನಗೆ ಸ್ವಲ್ಪ ಮೂರು ವರ್ಷ ಅಂತೂ ನನಗೆ ಕೊಳಿರೋಕೆ ಭಾಳ ಕಾಡ್ಯಾರ. ಈ ಒಳಗೆ ಹೊಟ್ಟೆಯಾಗಿರ್ತಾವಲ್ಲ ರೀ ಗೊನಿ, ಈ ಒಳಗೆ ಅದಾವಲ್ಲ ರೀ ಇವೆಲ್ಲ ಇವೆಲ್ಲ ಗೊನಿ ಹೋಗಿಬಿಡವು ನನಗೆ.
ಗೊನಿನೇ ಸಿಗ್ತಿತ್ತಿಲ್ಲ. ಇಲ್ಲಿ ಮುಂದೆ ಕಾಣಿಸ್ತಾವಲ್ಲ ರೀ, ಇವಟ್ಟೆ ಔಷಧ ಬಡಿತಿತ್ತು, ಇವಟ್ಟೆ ಗೊನೆ ಉಳಿತಿತ್ತು ನನಗೆ. ಅದೇ ನಾನು ಅದೇ ಎಕರೆಗೆ ಮೂರು ಮೂರುವರೆ ಟನ್ನ ಮೂರು ಮೂರುವರೆ ಟನ್ ಮಾಡ್ತಿದ್ದೆ ರೀ. ಹಾಗಾಗಿ ಏನಾಗ್ಬಿಡ್ತು, ಆ ಗೊನೆ ಉಳಿಸ್ಕೋಬೇಕಾದ್ರೆ ನಾ ಏನು ಮಾಡ್ಬೇಕಂದು ಎರಡು ವರ್ಷದಿಂದ ಗುದ್ದಾಟ ಮಾಡಿದ್ದೆ ರೀ. ನನಗೊಬ್ಬರು ಇಂಜಿನಿಯರ್ ಹೇಳಿದ್ರು, ನಾವು ಹೋದ ವರ್ಷ ಹಿಂಗೆ ಮಾಡ್ಕೊಂಡೀನಿ, ಮಾ ಭಾಳಷ್ಟು ಮಳೆ ಇತ್ತು, ನಾ ಈ ಮಾಡ್ಕೊಂಡೀನಿ, ಒಂಬತ್ತು ದಿವಸ ಸತತ ಮಳೆ ಆದರೂ ನನಗೇನೂ ಕಾಡಿಲ್ಲ, ಅದಕ್ಕೆ ನೀವು ಮಾಡ್ಕೋರಿ ಅಂತ ಹೇಳಿದ್ರು ಅವರು. ಹೇಳೋಣ ನಾ ಏನು ಮಾಡ್ಕೊಂಡೆ ರೀ, ಕೌಸಾ ಮ್ಯಾಕ್ಸ್, ಇದು ಪ್ರಣಮ್ ಅಗ್ರೋದವ್ರದ್ದು ರೀ. ಕೌಸಾ ಮ್ಯಾಕ್ಸ್ ಏನದ ಎರಡು ಲೀ ಇದು ಎರಡು ಲೀಟ್ರ್ ತೊಗೊಂಡೆ ರೀ. ಎರಡು ಲೀಟ್ರ್ ತೊಗೊಂಡು ಏನು ಮಾಡ್ಕೊಂಡೆ ರೀ ನಾ, ನಾನು ಏಳ್ನೂರು ನೀರು ಹೋಗ್ತದೆ ರೀ ಟೋಟಲಿ ನಂದು ಹೋಗೋದು ಏಳ್ನೂರು ನೀರು. ನಾ ಏನು ಮಾಡ್ಕೊಂಡೆ ರೀ, ಹನ್ನೆರಡು ನೂರು ಎಮ್ ಎಲ್ ಎ ಆರುನೂರು ಟ್ಯಾಕಿಗೆ ಹನ್ನೆರಡು ನೂರು ಎಮ್ ಎಲ್ ಎ ಅಂದ್ರೆ ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಎ ಹಾಕ್ಕೊಂಡು ಪ್ಲೇನ್ ರೀ. ಇದ್ರಾಗ ಏನೂ ಕುಡಿಸ್ಲಿಲ್ಲ ನಾ. ಸರಿಯಾಗಿ ಒಂದು ಸ್ವಲ್ಪ ಒಳಗಿನ ಗೊನೆಗೆ ಮ್ಯಾಲೆ ತಪ್ಪಲ್ಗೆ ಸರಿಯಾಗಿ ಬಡಿಬೇಕು. ಇದು ಒಂದು ಸ್ವಲ್ಪ ತಂಪು ವಾತಾವರಣದಾಗ, ಅಂದ್ರೆ ಬಿಸಿಲಿನ ಟೈಮ್ದಾಗ ಹೊಡಿಬಾರ್ದಂತ ಇದಕ್ಕೆ, ಅದಕ್ಕೆ ತಂಪು ವಾತಾವರಣದಾಗ ಹೊಡೀರಿ ಅಂತ. ನನ್ನ ಮುಂಜಾನೆ ತಂಪು ಇರ್ತದ, ಹೊಡಿಬೋದು ಅಂತ ಪ್ಲ್ಯಾನ್ ಹಾಕ್ಕೊಂಡೆ ರೀ. ಮತ್ತು ಅದು ಔಷಧ ಕೆಲಸ ಮಾಡೋದು ಯಾವಾಗ ರೀ, ಬಿಸಿಲಿನ ಟೈಮ್ದಾಗೆ ಕೆಲಸ ಮಾಡ್ತದೆ. ಹಾಗಾಗಿ ನಾ ಬಿಸಿಲಿನ ಟೈಮ್ದಾಗ ಹೊಡಿಲಿಲ್ಲ ಇದಕ್ಕೆ. ನಾ ಏನು ಮಾಡ್ಕೊಂಡೆ, ಐದು ಗಂಟೆಗೆ ಸ್ಟಾರ್ಟ್ ಮಾಡಿಬಿಟ್ಟೆ ರೀ. ಐದು ಗಂಟೆಗೆ ಸ್ಟಾರ್ಟ್ ಮಾಡೋದು ಆರೂವರೆ ಅಟ್ಟಿಗೆ ನಂದು ಮುಗಿದು ಬಿಡ್ತು. ಮರುದಿವ್ಸ ಬೆಳಗ್ಗೆ ಎದ್ದು ಬಂದು ನೋಡಿದೆ, ಒಂದು ಸ್ವಲ್ಪ ಪ್ಲಾಟ ಹಳದಿ ವರ್ಣ ಇತ್ತು ಮೊದಲು ನಂದು. ನಾನು ಸ್ವಲ್ಪ ಏನೋ ಬೇರೆ ಕೆಲಸ ಬಿಟ್ಟಂಗೆ ಕಾಣಿಸ್ತದ, ಬೇರೆ ಕೆಲಸ ಬಿಟ್ಟಂಗೆ ಕಾಣಿಸ್ತದ ಅಂತ ಅಂದ್ಕೊಂಡಿದ್ದೆ ರೀ. ಆದ್ರೆ ಒಂದು ದಿವ್ಸ ಗ್ಯಾಪ್ ಕೊಟ್ಟೆ ರೀ. ಗ್ಯಾಪ್ ಕೊಟ್ಟು ಮರುದಿವ್ಸ ನೋಡಿದೆ, ನನ್ನ ಪ್ಲಾಟ ಕರೆಕ್ಟಾಗಿ ಹಸಿರು ವರ್ಣಕ್ಕೆ ತಿರ್ಕೊಂಡು ಕಾಳುಗಳೆಲ್ಲ ಗೊನೆ ಹಸಿರು ವರ್ಣ ಎಲ್ಲ ತಿರ್ಕೊಂಡು ಬಂದುಬಿಡ್ತು ನಂದು. ತಿರುಗಿ ಬಂದುಬಿಡೋಣ, ಇಲ್ಲ ಬರೋಬ್ಬರಿ ಕೆಲಸ ಆಯಿತು, ನನ್ನ ಏನು ಒಳಗಿನ ಗೊನೆ ಹೋಗಂಗಿಲ್ಲ, ಯಾಕೋ ಸ್ವಲ್ಪ ಮಾಡಿ ಬರಾಕತ್ತ ಆ ಟೈಮ್ದಾಗ. ಅದಕ್ಕೆ ಮಾಡಿ ಬರ್ಲಾಕತ್ತಾನ ಏನು ಮಾಡಿದೆ ರೀ, ಮುಂದೆ ಏನದ ಅಲ್ಲಿ ಹಿಡ್ಕೊಂಡು ಅಂದ್ರೆ ಮೂವತ್ತನೇ ದಿವ್ಸಿನ ಹಿಡ್ಕೊಂಡು ನಲ್ವತ್ತನೇ ದಿವ್ಸಿನ ತಗ ತನ ನಾ ಭಾಳ ಚಂದ ಚಾಟ್ ಬರ್ಕೊಂಡೀನಿ ರೀ. ಆ ಚಾಟ್ ಏನದ ಭಾಳ ಸಿಂಪಲ್ ಔಷಧ. ಏನು ಈ ಕೌಸಾ ಮ್ಯಾಕ್ಸ್ ಹೊಡೆಯೋದ್ರಿಂದ ನನಗೆ ಔಷಧಿ ಹೋಗಲಿಲ್ಲ ಫ್ಲವರಿಂಗ್ ಸ್ಟೇಜ್ನಾಗ, ಯಾವ ಉದುರ್ತದ ಅಂತ ಅನ್ನೋ ಪ್ರಾಬ್ಲಮೇ ಹೋಗಿಬಿಡ್ತು ನನಗೆ. ಹಾಗಾಗಿ ಈ ಮುಂದೆ ಮೂವತ್ತನೇ ದಿವ್ಸಿನ ಹಿಡ್ಕೊಂಡು ನಲ್ವತ್ತನೇ ದಿವ್ಸಿನ ತನಕ ಯಾವ ರೀತಿ ನಾ ಈ ವರ್ಷ ಮ್ಯಾನೇಜ್ ಮಾಡ್ಕೊಂಡೀನಿ, ಯಾವೆಲ್ಲ ಔಷಧ ಹೊಡ್ಕೊಂಡೀನಿ, ನನ್ನ ಖರ್ಚು ಭಾಳ ಸಿಂಪಲ್ ಅದ ರೀ. ನೀವು ನಾ ಹೇಳಿದ್ರೆ ನೀವು ಬೈದು ಬಿಡ್ತೀರಿ ನನ್ಗೆ, ಯಾಕಂತಂದ್ರೆ ಪ್ರತಿ ವರ್ಷವೂ ನೀವು ಖರ್ಚು ಮಾಡಿರ್ತೀರಿ. ಒಂದು ಎಕರೆಗೆ ಒಂದು ಲಕ್ಷ ಹಿಡ್ಕೊಂಡು ಒಂದೂವರೆ ಲಕ್ಷ ತನಕ ಖರ್ಚು ಮಾಡಿದವ್ರು ಇದ್ದೀರಿ. ಮಿನಿಮಮ್ ಎಂಬತ್ತು ಹಿಡ್ಕೊಂಡು ಒಂದು ಲಕ್ಷ ಖರ್ಚಾಗಿರ್ತದೆ. ಇದು ಅಕ್ಟೋಬರ್ ಟೈಮ್ದಾಗ ರೀ, ಏಪ್ರಿಲ್ ಟೈಮ್ದಾಗ ಮತ್ತು ಅದು ಬೇರೆ ಮಾಡಿರ್ತೀರಿ. ನಾನು ಎಲ್ಲ ಮಾಡಿ ಬಿಟ್ಟವನೇ ಇದ್ದೀನಿ ರೀ. ಆದ್ರೆ ಈ ವರ್ಷಿನ ಖರ್ಚು ನಿಮ್ಗೆ ಎಷ್ಟು ಮಾಡ್ಕೊಂಡೀನಿ, ಎಲ್ಲಿ ತಂದೀನಿ ಔಷಧ, ನಿಮಗೆ ಬಿಲ್ ಸಮೇತ ನಾನು ನಿಮಗೆ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ರೀ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.